ನಿನ್ನೆ ದೆಹಲಿಯ ಪಾರ್ಲಿಮೆಂಟ್ನಲ್ಲಿ
ಅಣ್ಣ ಶಬೀರ್ ಒಳಗ್ ತೋರಿ,
ಒಂದು ಐತಿಹಾಸಿಕವಾದಂಥ ಬಿಲ್ ಮಂಡನೆ ಮಾಡಿ,
ಒಳಗ್ ತೋರಿ ಸ್ವಲ್ಪ.
ಏಯ್ ಝಿ
ಚರ್ಚೆ ಮಾಡಿ, ಇವತ್ತು ಅವತ್ತೇ ಅಂದರೆ ರಾತ್ರಿನೇ ಪಾಸ್ ಆಗಿದ್ದು, ಇದು ಅತ್ಯಂತ ಸ್ವಾಗತಾರ್ಹವಾದ. 95ರಿಂದ ಅದಕ್ಕಿಂತ ಮುಂಚೆಯಿಂದಲೂ ಕೂಡ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಸರ್ಕಾರಿ ಜಾಗ, ರೈತರ ಜಾಗ, ದೇವಸ್ಥಾನ ಜಾಗ, ಮಠದ ಜಾಗ, ದಲಿತರ ಜಾಗ, MLA MPಗಳ ಜಾಗ ಅತಿಕ್ರಮಣ ಮಾಡಿಕೊಂಡು ಲೂಟಿ ಮಾಡ್ತಾ ಇರುವಂತ ವಕ್ಫ್ ಬೋರ್ಡ್ ವಿರುದ್ಧ 44 ತಿದ್ದುಪಡಿಯ ಬಿಲ್ಲನ್ನು ಪಾಸ್ ಮಾಡಿದ್ದು ಸ್ವಾಗತಾರ್ಹವಾದ್ದು. ಕೇಂದ್ರದ ಬಿಜೆಪಿಯವರಿಗೆ, ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ.
ಏ ಪ್ರಕಾಶ್ ಸರ್, ಲೋಗೋ ಸ್ವಲ್ಪ ಸರಿಸ್ರಿ. ಲೋಗೋ ಡೌನ್ ಮಾಡ್ರಿ, ಅದ ಇಂಡಿಯಾ ಟುಡೇದ ಎಲ್ಲಿ ಕಿವ್ಯಾಗ ಇಟ್ಟ
ಇನ್ನು ಯಾರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ, ದೇಶದ್ರೋಹಿಗಳು, ಅವರಿಗೆ ಸ್ವಲ್ಪ ಅವಲೋಕನ ಮಾಡ್ಕೊಳ್ಬೇಕು. ಬರೇ ವೋಟ್ ಬ್ಯಾಂಕ್ ಒಂದೇ ಅಲ್ಲ, ಬರೇ ನಿಮ್ಮ ಅಧಿಕಾರ ಒಂದೇ ಅಲ್ಲ, ದೇಶ ಇದೆ, ಧರ್ಮ ಇದೆ, ಜನ ಇದ್ದಾರೆ. ಲೂಟಿಕೋರರ ಪರವಾಗಿ ನಿಂತ್ಕೊಳ್ತೀರಿ,
ರವಿ ಅಣ್ಣ ಸ್ವಲ್ಪ ಹಿಂದ್ ತಗೋ ಲೋಗೋ.
ಎಂಥ ಒಂದು ಪ್ರಜ್ಞೆ ಇಲ್ವಾ?
ಹಾ,
ಏಯ್ ಅದು ತೆಗೀತ್ ನೋಡು ಲೋಗೋ.
ಸಂವಿಧಾನ ಮೀರಿ ಕಾನೂನವನ್ನ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ನಾಚಿಕೆ ಆಗ್ಬೇಕು ನಿಮಗೆ. ಸುಪ್ರೀಂ ಕೋರ್ಟಿಗೂ ಕೂಡ ಹೋಗಂಗಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅಪಮಾನ ಮಾಡಿದ್ರು ನೀವು. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನವನ್ನ ಧಿಕ್ಕರಿಸಿ ವಕ್ಫ್ ಬೋರ್ಡಿಗೆ ಪವರ್ ಕೊಟ್ಟಿದ್ದು ನಿಮಗೆ ಸಂವಿಧಾನ ಬಗ್ಗೆ ಮಾತನಾಡಕ್ಕೆ ನೈತಿಕತೆ ಇದೆಯಾ? ನೀತಿಗೆಟ್ಟವ್ರು ನೀವು. ಬರೇ ಅಧಿಕಾರಿಗೋಸ್ಕರ ಮುಸ್ಲಿಮರನ್ನ ವೋಟ್ ಬ್ಯಾಂಕ್ ಮಾಡಿ ದುರುಪಯೋಗ ಮಾಡಿಕೊಂಡು ಅವರು ಎಲ್ಲಿ ಕೊಳಚೆಯಲ್ಲಿದ್ದಾರೆ ಅಲ್ಲೇ ಉಳಿದುವಂಗ್ ಮಾಡಿದಂತ ನೀಚ ಕಾಂಗ್ರೆಸ್ಸಿಗರು ನೀವು. ಇದರ ಜೊತೆಗೆ ಕೆಲವೊಂದು ಮೌಲ್ವಿಗಳು ವಕ್ಫ್ ಬೋರ್ಡ್ ಅನ್ನ ವ್ಯವಸ್ಥಿತವಾಗಿ ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ರು. ಕಾಂಗ್ರೆಸ್ ಕೆಲವೊಂದು ವ್ಯಕ್ತಿಗಳು ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಉಲ್ಲೇಖ ಆಗಿದೆ, ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಖರ್ಗೆ ಅವರು ಉಲ್ಲೇಖ ಆಗಿದೆ, ನೀವು ಕೂಡ ವಕ್ಫ್ ಬೋರ್ಡಿನ ಹೆಸರಿನಲ್ಲಿ ನೂರಾರು ಎಕರೆ ಲೂಟಿ ಮಾಡಿದಿರಿ ಅಂತನ್ನುವಂಥದ್ದು ಆರೋಪವನ್ನ ಪಾರ್ಲಿಮೆಂಟ್ನಲ್ಲಿ ಹಾಕಿದ. ಅಷ್ಟೇ ಅಲ್ಲ, ಅನ್ವರ್ ಮಾನ್ಪಾಡಿಯವರ ವರದಿಯಲ್ಲಿ ದಾಖಲೆ ಸಹಿತ ಇದೆ.
ಹಿಂದ್ ಬರ್ರಿ ಸ್ವಲ್ಪ.
ಇದಕ್ಕೆ ಬಿಜೆಪಿಯವರು ಕಾರಣ. ಬಿಜೆಪಿಯವರು ಅನ್ವರ್ ಮಾನ್ಪಾಡಿಯ ವರದಿಯನ್ನ ತಮ್ಮ ಕುರ್ಚಿ ಬುಡಕಿಟ್ಕೊಂಡು ಇವತ್ತು ವಕ್ಫ್ ಬೋರ್ಡ್ ಬಗ್ಗೆ ಮಾತನಾಡುವಂತ ಕರ್ನಾಟಕದ ಬಿಜೆಪಿಯವರಿಗೆ ನಾಚಿಕೆ ಆಗಬೇಕು.
ಇರ್ಲಿ ಬಿಡು.
ಯಾಕೆ ಅನ್ವರ್ ಮಾನ್ಪಾಡಿಯ ಆ ವರದಿಯನ್ನು ಹೊರಗೆ ತೆಗಿಲಿಲ್ಲ?
ಎಷ್ಟು ರೀತಿಯ ಡೀಲಿಂಗ್ ಆಗಿದೆಯೋ, ವ್ಯವಹಾರ ಆಗಿದೆಯೋ ಅಥವಾ ಇನ್ನೇನಾಗಿದೆಯೋ ಗೊತ್ತಿಲ್ಲ, ಬಹಿರಂಗಗೊಳಿಸಿ. ನೀವು ವಕ್ಫ್ ಬೋರ್ಡ್ ಬಗ್ಗೆ ಕರ್ನಾಟಕದ ಬಿಜೆಪಿ ಮಾತಾಡಬೇಡಿ ನೀವು. ಸೊ ಕೇಂದ್ರ ಸರ್ಕಾರ ತಗೊಂಡಂತ ಒಂದು ನಿರ್ಣಯ ಮತ್ತು ನಿಲುವು, ಬಿಲ್ ಪಾಸ್ ಆಗಿದ್ದು ಇಡೀ ದೇಶದ ಸುಭದ್ರತೆಗೆ, ದೇಶದ ಸುರಕ್ಷತೆಗೆ ಒಂದು ಒಳ್ಳೆಯ ಒಂದು ಘಟನೆ ಆಗಿದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದಾರೆ. ಎಂಪಿಗಳಕ್ಕಿಂತ ಹಿಂದೂ ಎಂಪಿಗಳು, ಕಾಂಗ್ರೆಸ್ ಎಂಪಿಗಳು, TMC ಎಂಪಿಗಳು, DMK ಎಂಪಿಗಳು, ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಇವರಿಗೆ? ಇವರು ನಾಳೆ ಇದೇ ವಕ್ಫ್ ಬೋರ್ಡಿನ ಮೂಲಕ ನಿಮ್ಮ ಆಸ್ತಿನೂ ಕಬಳಿಸಿದಾಗ ಆವಾಗ ನೀವು ಸತ್ತು ಹೋಗಿರ್ತೀರಿ ನೀವು. ಸೊ ಇಂಥ ನೀಚ ನಿರ್ಲಜ್ಜ ವ್ಯವಸ್ಥೆಯ ವಿರುದ್ಧ ನರೇಂದ್ರ ಮೋದಿಯವರು ತಗೊಂಡಂತಹ ಕ್ರಮ ಅತ್ಯಂತ ಶ್ರೇಷ್ಠವಾಗಿದೆ ಅಂತನ್ನುವಂಥದ್ದು ನಾಡ್ತೆ ಸಾವಿರ ಸಾವಿರ ಅಭಿನಂದನೆಗಳನ್ನು ನಾನು ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದೀನಿ.
ಪ್ರಮೋದ್, ಈಗ ಈ ಒಂದು ಘಟನೆ.